ಲೇ ಹಾ
ಯಾರೇ ಮಕ್ಕಳ್ರೆ ನೈಂಟಿ ಹೊಡೆದು ಅಡ್ಡ ತಿಡ್ಡ ಕಾಲಾಗ ಬರ್ತೀರ?
ಲೇ ಮುದ್ದೇಶ,
ನೆತ್ತ ಕಣ್ಣು ಬಂದವ ನಮಗ ಇಪ್ಪ ಮೇಷ್ಟ್ರು
ಏ ಮುದ್ದೇಶ, ಇಲ್ಲ
ತಪ್ಪ.
ಲೇ ಇವತ್ತು ಪರೀಕ್ಷೆ ತಗೋತೇನೆ ತಿಳಿನಿಲ್ಲ, ಯಾಕೆ ಲೇಟ್ ಆಗಿ ಬಂದಿ?
ಹೌದ್ರಿ, ನಾ ಹೇಳಿದ್ರೆ ನೀವು ನಂಬಂಗಿಲ್ರಿ.
ಲೇ ನಂಬ್ತೀನಿ ಲೇ, ಲೇ ನಮ್ಮ ತಾಯಿ ನಂಬ್ತೀನಿ, ಎದಕ್ಕೆ ಲೇಟ್ ಆಗಿ ಬಂದಿ ಹೇಳು.
ಏ ನಂಬಂಗಿಲ್ರಿ, ನೀವು ತಾಯಿ ಹಾನಿ ಮಾಡ್ರಿ ನಂಬೇಕ.
ಹಾ ಹೇಳು,
ಬೆಳಗ್ಗೆ ನಾ ಹಲ್ಲು ಉಜ್ಜುವಾಗ ನಮ್ಮ ಮನೆಗೆ ಯಾರು ಬಂದಿದ್ರು ಗೊತ್ತನ್ರಿ?
ಯಾರು ಬಂದಿದ್ರಪ್ಪ?
ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರು ಬಂದಿದ್ರು, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಂದಿದ್ರು.
ಹಾ ಹುಚ್ಚ ನನ್ನ ಮಗನ, ಇದನ್ನ ನಾನು ನಂಬಬೇಕು.
ಹೌದ್ರಿ, ನಂಬಂಗಿಲ್ರಿ.
ಏ ಹೋಗ, ನಂಬಲ್ಲ. ಏ ನಂಬಲ್ಲ ಲೇ.
ಮತ್ತೆ ನಿಮ್ಮ ತಾಯಿ ಮ್ಯಾಗ ಹಾನಿ ಮಾಡಿರಲ್ಲ ನೀವು.
ಯಪ್ಪ, ನೀ ಯಾಕೆ ಇಡಿಸ್ಕೊಂಡಂತ ನನಗೆ ಈಗ ಗೊತ್ತಾಯ್ತ್ರಿ. ಎದಕ್ಕೆ ಬಂದಿದ್ರು ಬರ್ರದ ಹೇಳ ಮಗನ.
ಎದಕ್ ಬಂದಿದ್ರು ಅಂದ್ರೆ ಹೊರದೇಶದೊಳಗೆ ನೂರು ಜನ ರೈತರು ಕಂಬಿದ್ದಿದ್ರಂತ್ರಿ.
ಹಾ
ಅದಕ್ಕೆ ಹಿರಿಯ ಆಸಂಗಿ ಊರೊಳಗಿಂದ ನೂರು ಜನ ರೈತರನ್ನ ಬೆಳಗಾವಿ ಏರ್ಪೋರ್ಟಿಗೆ ಬಿಟ್ಟು ಬರ್ಬೇಕಾದ್ರೆ ಇಷ್ಟು ಲೇಟ್ ಆಯ್ತು.
ಅಬ್ಬಬ್ಬಬ್ಬಬ್ಬಬ್ಬ.
ನೀವು ಕಳಿಸ್ಬೇಕಂತ ಮಾಡಿದ್ದ,
ಲೇ ಮುದ್ದೇಶ ಕಳಿಸ್ಬೇಕಿಲ್ಲಿ. ನನಗೂ ಸಣ್ಣ ವಯಸ್ಸಿನಾಗಿಂದ ಆಸೆ ಐತಿ, ವಿಮಾನದಾಗ ಕುಂದಿರ್ಬೇಕು, ಹಾರ್ ಹೋಗ್ಬೇಕು ಅಂತ.
ಆದ್ರೆ ನೀವು ರೈತರಂಗ ಅನಸ್ಲಿಲ್ರಿ.
ಹೇ, ಮತ್ತೆ ಹೆಂಗ ಕಂಡೆ?
ಅ ಮಾಮ
ಲೇ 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 ಲೇ, ಈ ಬೌಡಿನ ಅಟ್ಟ ಸಲ ತಿಳ್ಕೊಬೇಡ, ಲೇ ಅಟ್ಟ ಸಲ ತಿಳ್ಕೊಬೇಡ. ಇದು ಖಾರ ತಿಂದು ಬೆಳೆದ ದೇಹ, ಲೇ, ಖಾರ ತಿಂದು ಬೆಳೆದ ದೇಹ.
ನೋಡಿ ಹೊಡ್ಕೋರಿ ಜಾಗ ಪರಕಾಗಿತ್ತು. ಖಾರ ತಿಂದು ಬೆಳೆದ ದೇಹ.
ಹ ಲೇ ಖಾರ ತಿಂದು ಸಂಜೆ ಮುಂದೆ ಚರಗಿ ತಗೊಂಡು ಹೋಗಿ ಕುಂತ್ರ ಮುಂಜಾನೆ ನೋಡಿದಾಗ ಇಟ್ಟಿಟ್ಟುದ್ದ ಮೆಣಸಿನಕಾಯಿ ಗಿಡ ಬೆಳೆದಿರ್ತಾವಲೇ, ಅಟ್ಟ ಪವರ.
ಏ ಎಡ್ತಿತ್ರಿಪ್ಪ ಖಾರ. ನಿಮ್ ನಿಮ್ಮದೇನ್ ದೊಡ್ಡ ಬಾರಿ ರೀ. ನನ್ನ ಫ್ಯಾಮಿಲಿ ಸ್ಟೋರಿ ಕೇಳಿದ್ರೆ ಅಲ್ಲೇ ಆರು ತಿಂಗಳು ಕೋಮಾದಾಗ ಹೋಗ್ಕಿರಿ ನೀವು.
ಏನು ದೊಡ್ಡ ಫ್ಯಾಮಿಲಿ ಮಗಂದು.
ಹೌದಾ, ನಮ್ಮ ಅಪ್ಪನು ಖಾರ ತಿಂತಾನ.
ಹ
ಖಾರ ತಿಂದು ಹೋಗಿ ಕುಂತ್ರ ಐದು ಕಿಲೋಮೀಟರ್ ಗಟ್ಲೆ ಘಾಟ್ ಇದ್ದಿರ್ತದ್ರಿ.
ಹ ಏನು ಗೊಬ್ಬ ಫ್ಯಾಮಿಲಿ ರೀ ಮಗಂದು.
ಏ ನಮ್ಮ ಅಪ್ಪನ ಬಗ್ಗೆ ಬಿಡ್ರಿ ನೀವು, ನನ್ನ ಬಗ್ಗೆ ಗಡ ಗಡ ನಡಗುತ್ತಿಲ್ರಿ.
ಬೆಟ್ಟ ಹೇಳ.
ಹೌದಾ, ನಾನು ಖಾರ ತಿಂತೀನಿ.
ಹ
ಖಾರ ತಿಂದ ಹೋಗಿ ಕುಂತು ಮನೆಗೆ ಬರೋದ್ರಾಗ ಮನಿ ಮನಿ ಹಂದಿಗಳು ತಿರುಗಾಡ್ತಿರ್ತಾವ.
ಹ ಯಾಕ ಇಲ್ಲ?
ಅಷ್ಟೇ ಗೊತ್ತಾಗಲ್ರಿ. ಕಾರ್ ಹತ್ತಿರ್ತೈತ್ರಿ, ಸಕ್ರಿ ಕೊಡ್ರಿ ಸಕ್ರಿ ಕೊಡ್ರಿ ಅಂತ ಕೇಳ್ತಿರ್ತಾವ.
ಹಾ ಅಲ್ಲಪ್ಪ ಯಪ್ಪ, ಹಂದಿಗಳ ಸಕ್ಕರೆ ನಮನಿ ಕೇಳ್ತಾವಂದ್ರೆ ಯಾ ನಮನಿ ತಿಂದಿರ್ಬೇಕು. ಹೋಲ್ ನೋಡಪ್ಪ, ನನಗೆ ಇವತ್ತು ಬಹಳ ಖುಷಿ ಆಗೈತಿ ನೋಡು.
ಯಾಕ್ರಿ
ನಮ್ಮ ಎಲ್ಲಾ ಸ್ನೇಹಿತರು ಹಿರಿಯರೆಲ್ಲ ಸೇರ್ಕೊಂಡಿಟ್ಟು ಚಂದ ಕಾರ್ಯಕ್ರಮ ಮಾಡ್ಯಾರ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮ ನೋಡಕ್ ನಮ್ಮ ತಾಯಂದಿರು ಎಷ್ಟು ಜನ ಮುಂದೆ ಬಂದು ಕುಂತಾರ. ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ ನಮ್ಮ ತಾಯಂದಿರಿಗೋಸ್ಕರವಾಗಿ.
ಅಣ್ಣ, ಕೈ ಮುಗಿತೀನಿ, ಯಾರು ಚಪ್ಪಾಳೆ ಹೊಡಿಬ್ಯಾಡ್ರಿ, ನೀವು ಹುಲ್ಲು ಮಾಡಕತ್ತನ್ರಿ ಮಾಸ್ತರ್.
ಏಯ್ ನಾಯಕ್ ಹುಲ್ಲು ಮಾಡ್ಲಿ ಅವ್ರಿಗೆ.
ಹೌದು, ಹಿರಿಯ ಆಸಂಗಿ ಊರ ಬಗ್ಗೆ ಮಾಹಿತಿ ತಿಳ್ಕೊಂಡು ಮಾತಾಡ್ಬೇಕು ಮಾಸ್ತರ್.
ಏನಪ್ಪ
ಎಲ್ಲ ತಾಯಂದ್ರ ಮುಂದೆ ಎದಕ್ ಬಂದು ಕೂತಾರ ಗೊತ್ತನ್ರಿ?
ಎದಕ್ ಮುಂದೆ ಬಂದು ಕೂತಾರ?
ಮನ್ಯಾಗ ನಮ್ಮ ಅಣ್ಣದಾರಿಗೆಲ್ಲ ಮುಸುರಿ ತೊಳಿಲಕ್ಕ ಹಚ್ಚಿ ಆರಾಮ್ ಮೇಕಪ್ ಮಾಡ್ಕೊಂಡು ಮುಂದೆ ಬಂದು ಕೂತಾರ ಇವರೆಲ್ಲ.
ಥೋ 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 ಹೌದೌದೌದಲೇ, ಏನ್ ತಪ್ಪಾಯ್ತು? ಏನ್ ತಪ್ಪಾಯ್ತು? ಗಂಡ ಹೆಂಡತಿ ಅಂದ ಮೇಲೆ ಅಂಡರ್ಸ್ಟ್ಯಾಂಡಿಂಗ್ ಇರ್ತೈತಪ್ಪ.
ಅಂದ್ರ ನಮ್ಮ ಮಾಸ್ತರ್ನು ತಿಕ್ಕಿ ಬಂದಾನ ತರ್ತದೆ.
ಲೇ, ಅದಕ್ಕಲ್ಲಿ ನಾ ಹೇಳಿದ್ದು ನಮ್ಮ ತಾಯಂದ್ರ ಬಗ್ಗೆ ಒಂದ್ ಎರಡು ಪ್ರಶ್ನೆ ಕೇಳ್ತೀನಿ ನಿನಗ,
ಬೇಕಾದಕ್ಕೆ ಅವ್ರು ಯಾರದು ಕುಡ್ದು ಮಗನ.
ಕರೆಕ್ಟ್ ಆಗಿ ಉತ್ತರ ಹೇಳ್ಬೇಕು.
ಏ ಸುಳ್ಳು ಹೇಳಿದ ಇತಿಹಾಸ ಇಲ್ರಿ.
ಹಾ ಆಯ್ತು. ಒಂದು ತಾಸಿಗೆ ಒಬ್ಬಾಕಿ ಹೆಣ್ಮಗಳು ಆರ್ ಚಪಾತಿ ಮಾಡಿದ್ರ,
ಹಾ ಹಾ ಏನು ಹೊಗ್ಯಾನ ಬಡ್ದಂಗ್ ಬಡಿತಾರನ್ರಿ ಚಪಾತಿ?
ಇಲ್ಲ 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 ಹಿಂಗ ಆರ್ ಚಪಾತಿ ಮಾಡಿದ್ರ ಅದೇ ಒಂದು ತಾಸಿನೊಳಗ ಆರು ಮಂದಿ ಹೆಣ್ಮಕ್ಳು ಕೂಡಿಕೊಂಡು ಎಷ್ಟು ಚಪಾತಿ ಮಾಡ್ತಾರ ಹೇಳಪ್ಪ.
ಹಾ ನಮ್ಮ ಅಪ್ರಾಣಿ ಮಾಡಿ ಹೇಳ್ತೀನಿ, ಅವ್ರು ಒಂದು ಚಪಾತಿ ಮಾಡುದಿಲ್ರಿ ಅವ್ರು.
ಆ ಯಾಕೆ ಒಲೆ
ಇಬ್ರು ಹೆಣ್ಮಕ್ಳು ಕೂಡಿದ್ರೇನೆ ಜೊತೆ ಜೊತೆಯಲ್ಲಿ
ಅವರ ನಮ್ಮದು ಧಾರಾವಾಹಿ ಪುರಾಣ ತೆಗ್ದನ್ರಿ.
ಸೀತಾರಾಮ, ಗಟ್ಟಿ ಮೇಳ, ನಾಗಿನಿ ಇದ್ರಾಗ ಬೀಜ ಆಗ್ತಾರೆ.
ಹಾ ಹೌದಪ್ಪ ಬುಸ್ಸೆ.
ಇನ್ನು ಆರು ಜನ ಹೆಣ್ಮಕ್ಳು ಒಂದೇ ಕಡೆ ಕೂಡಿದ್ರೆ ಮುಗಿದು ಹೋತ.
ಹಾ
ನಮ್ಮ ಗಂಡಸರ ಬಾಯಾಗ ಮೊನ್ನೆ ಹಾಕ್ತಾರ ಅವ್ರು.
ಅವರ ನಿಮಗ ಕೈ ಮುಗಿದು ಕೇಳ್ತೀನಿ, ನಿಮಗ ಧಾರಾವಾಹಿ ನೋಡುದು ಬೇಡ ಅನ್ನಂಗಿಲ್ಲ.
ಬ್ಯಾಡ ಅನ್ನಂಗಿಲ್ಲ, ನಮಗೊಂದು ನೈಂಟಿ ಹೊಡಿಸಿ ನಾಲ್ಕು ರೊಟ್ಟಿ ಬಡದಿಟ್ಟು ರಾತ್ರಿ ಬೆಳಗನ ಪಾರಿಜಾತ ನೋಡ್ರಿ. ಯಾವ ಮಗ ಬೇಡತ್ತ
ಅಲ್ಲಪ್ಪ, ಈ ಮಗ ಒಟ್ಟ ಸುತ್ತ ಹೊಡೆದು ತನ್ನ ಸುತ್ತ ಬರ್ತಾನ. ಲೇ, ಇನ್ನೊಂದು ಲಾಸ್ಟ್ ಕ್ವಶನ್ ಕೇಳ್ತೀನಿ, ಕೇಳ.
ಬೇಕಾದ ಕೇಳ್ರಿ. ಹಾ
ತಾಯಿ ಶ್ರೇಷ್ಠನೋ ಹೆಂಡತಿ ಶ್ರೇಷ್ಠನಪ್ಪ?
ಹಾ ಹೆಂಡತಿ ಹೆಂಡತಿ ಶ್ರೇಷ್ಠ.
ಆ ಆ ಲೇ ಲೇ ಲೇ, ಇಡೀ ಜಗತ್ತ ಎಲ್ಲ ತಾಯಿ ಶ್ರೇಷ್ಠ ಅನ್ಬೇಕಾದ್ರ ಹಾ ಹುಚ್ಚೈತೆ.
ಯಾಕೆ ಯಾಕ್ರೆ ಇಡೀ ಜಗತ್ತು ಹುಚ್ಚೈತಿರಿ ಅದು ಗೊತ್ತಿಲ್ಲ ಅವ್ರಿಗೆ ಪಾಪ. ಹೆಂಡತಿ ಶ್ರೇಷ್ಠ ಹೆಂಗ್ರಿ?
ಏಯ್ ಹೆಂಗೋ ಮಗನ? ಹಾ
ಮೊದಲ ಹೆಂಡತಿಯಾಗಿಂದ ತಾನೇ ಅಕ್ಕಿ ತಾಯಾಗಳು ಚಪ್ಪಾಳೆ ತಟ್ರಿ ಗಂಡಸರ ಮರ್ಯಾದೆ ಪ್ರಶ್ನೆ ಐತದ.
ಓಹೋ ಇವ ಹಿಂಗ ಇವ ಹಿಂಗ ಸುತ್ತ ಹೊಡೆದು ಬಂದನ್ರಿ ಮಗವ.
ಆದ್ರೆ ಹೆಂಡತಿಯಾಗಿಂದ ತಾನೇ ತಾಯಿಗಳು ಯಾರು ಶ್ರೇಷ್ಠ? ಯಾರು ಶ್ರೇಷ್ಠ
ನೀನ್ ಹೇಳದ್ರಾಗ ಒಂದ್ ಅರ್ಥ ಐತ್ಲಿ, ನೀನ್ ಹೇಳದ್ರಾಗ ಒಂದ್ ಅರ್ಥ ಐತಿ.
ಏನ್ರಿ? ಯಾರು ಶ್ರೇಷ್ಠ? ಆಯ್ತು, ಹಂಗಲ್ರಿ ಅದ. ಯಾರು ಶ್ರೇಷ್ಠ ಗೊತ್ತಲ್ರಿ?
ಅಲ್ಲಿ ನೀ ಹೇಳದ್ರಾಗ ಒಂದ್ ಅರ್ಥ ಐತಿ. ಮೊದಲ ಹೆಂಡತಿ ಆಗ್ಬೇಕು, ಆ ಬಳಿಕ ತಾಯಿ ಆಗಬೇಕು.
ಮತ್ರಿ ಯಾರು ಶ್ರೇಷ್ಠ?
ಆಯ್ತು, ಹೆಂಡತಿ ಶ್ರೇಷ್ಠ ಬಿಡ.
ಯಾರು ಶ್ರೇಷ್ಠ?
ಹೆಂಡತಿ ಹೆಂಡತಿ ಶ್ರೇಷ್ಠ.
ನಾಲ್ಕು ಮಕ್ಕಳಿಗೆ ಅಕ್ಷರ ಕಲಿಸ್ತೀರಿ, ಸಾಲಿ ಮಾಸ್ತರ್ ಅದಿರಿ, ನಾಚಿಕೆ ಬಿಟ್ಟವ್ರದಿರಿ.
ಹೌದಾ? ಹೌದು.
ತಾಯಿ ಶ್ರೇಷ್ಠ.
ಏ ಮಗನ, ಮತ್ತೆ ನನ್ನ ರುಚಿಗೆ ಬಂದಿ ಹೆಂಗ? ಕರೆಕ್ಟ್ ಆಗಿ ತಾಯಿ ಹೇಳು.
ತಾಯಿ ಹೆಂಗ ಶ್ರೇಷ್ಠ?
ಹಾ
ಹೆತ್ತ ತಾಯಿ ಮಹಿಮೆ ಎಷ್ಟು ಹೇಳಿದರೂ ಕಡಿಮೆ.
ಹೌದು.
ಪ್ರೇಯಸಿ ಹತ್ರ ತಪ್ಪು ಮಾಡಿದಾಗ ನಾವು ಕ್ಷಮೆ ಕೇಳ್ತೀವಿ,
ಯಾಕ ಲವ್ವರ್ ಹತ್ರ ಕೇಳ್ತಿದ್ದಿ?
ನಮ್ಮನ್ನ ಬಿಟ್ಟು ಹೋಗುತ್ತಾಳನ್ನುವ ಭಯದ ಸಲುವಾಗಿ.
ಹೌದು ಬಿಡಪ್ಪ.
ಅದೇ ತಾಯಿ ಹತ್ರ ತಪ್ಪು ಮಾಡಿದಾಗ ನಾವು ಕ್ಷಮೆ ಕೇಳುವುದಿಲ್ಲ.
ಯಾಕೆ ಕೇಳಂಗಿಲ್ಲ?
ಯಾಕಂದ್ರೆ ನಾವು ಬಿಟ್ಟು ಹೋದ್ರು ತಾಯಿ ನಮ್ಮನ್ನ ಬಿಟ್ಟು ಹೋಗುದಿಲ್ಲ.
ಶಬ್ಬಾಷ್, ಹೌದು ಹುಲಿಯ.
ಈಗ ಹೇಳ್ರಿ, ಯಾರು ಶ್ರೇಷ್ಠ?
ನಾ ಏನ್ ಹೇಳದ್ಲಿ, ಜನನ ಮೆಚ್ಕೊಂಡಿರ್ಬೇಕಾದ್ರ ಈ ಜಗತ್ತಿನೊಳಗ ಬೆಲೆ ಕಟ್ಟಕ್ಕಾಗದ್ರ ದೊಡ್ಡ ಆಸ್ತಿ ಅಂದ್ರ ತಾಯಿ. ತಾಯಿ ಶ್ರೇಷ್ಠರು.
ಯಾರು ಶ್ರೇಷ್ಠ?
ತಾಯಿ ತಾಯಿ.
ಆಯ್ತು, ಹೆಂಡತಿ ಶ್ರೇಷ್ಠ. ಟೂಸ್ಗ ಮಾಸ್ತರ್ ಟೂಸ್.
ಕಲ್ಲರು ತಗೊಂಬರ್ರಿ, ಹಾಕಿ ಗಿರ್ಸ್ಬಿಡ್ತೀನಿ.
ಇಬ್ರು ಶ್ರೇಷ್ಠ ಅಲ್ರಿ.
ಆ
ತಾಯಿನೂ ಅಲ್ಲ, ಹೆಂಡತಿನೂ ಅಲ್ಲ, ಇಬ್ರು ಅಲ್ರಿ.
ತಾಯಿನೂ ಅಲ್ಲ ಹೆಂಡತಿನೂ ಅಲ್ಲ, ಮತ್ತೆ ಯಾರಪ್ಪ?
ಬರಬರಿ ಮೂರುವರೆ ಕ್ವಾರ್ಟರ್ ನೀರ್ ಹಾಕಲಾರ್ದೆ ಕುಡಿದು ತಮ್ಮ ಮನಿ ಬಾಗಲ ಹೋಗಿ ತಾವು ನಿಯತ್ಲೆ ತಡ್ತಾರಲ್ಲ, ನಮ್ಮಂತ ನಿಜವಾದ ಕುಡುಕರೇ ಶ್ರೇಷ್ಠ.
ಹ. ಹ.
ನೋಡ್ರಿ, ಇಡೀ ಊರ್ಗ್ ಊರ್ ನಮ್ಮದೇ ಐತಿ ಇವತ್ತು. ಅಪ್ಪ
ಅಲ್ಲೋ, ಕುಡುಕ್ರು ಶ್ರೇಷ್ಠ ಅಂದ್ರೆ ಕೂ ಹೊಡ್ತೀರಿ ಅದಕ್ಕೆ ಕರ್ಮಪ್ಪ. ನೀವು ನೀವು ಅದೇ ಗ್ಯಾಂಗ ಒಟ್ಟು ಅಲ್ಲಪ್ಪ ಯಪ್ಪ ಯಪ್ಪ ತಂದೆ, ನಿನಗೂ ನಿಮ್ಮ ಮಂದಿಗೂ ದಿಕ್ಕಿಗೆ ಶರಣು ಬಾಯ್.
ಓ ಮಾಸ್ತರ್ ಬರೀಲ್ಲ, ನಾ ಪ್ರಶ್ನೆ ಕೇಳವ ಯಾಕೆ ಕೇಳಬಾರ್ದ, ಯಾಕೆ ಕೇಳಬಾರ್ದ?
ನಿಂದೊಂದೈತೇನು?
ಏ ಸೀದಾ ನಿಂತು ಮಾತಾಡ್ರಿ ನೀವು, ಯಾಕೆ ಒಳಗೆ ಆಡ್ತೀರಿ?
ಆ
ಸೀದಾ ನಿಂತು ಮಾತಾಡ್ರಿ, ಯಾಕೆ ಒಳಗೆ ಆಡ್ತೀರಿ ನೀವು?
ಸುದೀಪಣ್ಣ ಯಾರು ಅಳಗಾಡಕತ್ತಾರ?
ಸುದೀಪಣ್ಣ ನೀ ಸುಮ್ ಕುಂದ್ರಿ, ನೀ ಒಟ್ಟ ಅಳಬೇಡ. ನೀ ಗುಡ್ಡದಾಗ ರಿಂಗ್ ರಿಂಗ್ ಏನು ಕುಡಿಸ್ತಿ ಕುಡಿಸ್, ಯಾರಿಗೆ ಬೇಕಾದ್ ಕುಡಿಸ್, ನೀವು ಒಟ್ಟ ಅಳಿಗಾಡಕ್ ಹೋಗ್ಬೇಡ ಮಾಸ್ತರ್, ಸುಮ್ ಕುಂದ್ರಿ.
ಹಾ ಲೇ ಲೇ ನುಂಗ್ಯಾನ ಮಗನ, ನಾ ಅಳಗಾಡಕತ್ತಿಲ್ಲ, ನಿನ್ನ ಒಳಗಿನ ಪರಮಾತ್ಮ ಅಳಗಾಡ್ಸಕತ್ತಾನ.
ಹಾ ತಿಳ್ಕೋರಿ, ಇಟ್ಟು ದಿನ ಪರಮಾತ್ಮ ಎಲ್ಲಿದಾನ ಹುಡುಕಾಡ್ತಿದ್ದೀರಿ, ಹುಡುಕರ ದೇಹದೊಳಗದಾನ ಪರಮಾತ್ಮ ಮಾಸ್ತರ್ ಹೇಳ್ಯಾನ, ತಿಳ್ಕೋರಿ.
ಏನು? ಹ್ಞೂ ಅಲ್ಲಪ್ಪ ಯಪ್ಪ, ಯಾರು ಇವ್ರು ಕುಡುಕರ ಸವಾಸ ನದಿ ಲೇ.
ನಾ ಒಂದು ಪ್ರಶ್ನೆ ಕೇಳಿ, ಒಂದು ಆನಿತ್ರಿ, ಆನಿ
ಕೇಳು. ಹಾ, ಒಂದಾನಿತ್ತು ಒಂದಾನಿ.
ನೋಡ್ರಿ, ನಾ ಆನಿ ಬಾಲ್ ಹಿಂದಿರ್ತೈತೆ ಮುಂದಿರ್ತೈತೆ?
ಏ ನೋಡಿ ನೋಡಿನಿ. ಆ
ಕನ್ಫ್ಯೂಸ್ ಆಗೇನ್ರಿ ಮಾಸ್ತರ್, ಎರಡು ಕಡೆ ಜೋತಿ ಬಿದ್ದಿರ್ತೈತೆ. ಒಂದು ಆಣಿತ್ರಿ, ಆಣಿ ಆನೆ ಮುಂದೆ ಒಂದು ಬಾಳೆಹಣ್ಣು ಬಿದ್ದಿತ್ತು.
ಹೇಳು. ಹಾ, ಒಂದು ಬಾಳೆಹಣ್ಣು ಬಿದ್ದಿತ್ತು.
ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ ಯಾಕೆ?
ಹುಚ್ಚ ನನ್ನ ಮಗನ, ಯಾಕಂದ್ರ ಆನೆಗೆ ಹಟ್ಟು ತಿಂಬೈತ ಮಗನ, ಹಟ್ಟು ತಿಂಬೈತಿ.
ಹ್ಞೂ ಹೊಡಿತು ಹೊಡಿತು ಹಂಗಲ್ರಿ ಅದು. ಆನೆ ಯಾಕೆ ಬಾಳೆಹಣ್ಣು ತಿನ್ನಂಗಿಲ್ಲ ಅಂದ್ರ ಆ ಬಾಳೆಹಣ್ಣು ಪ್ಲಾಸ್ಟಿಕ್ ಇತ್ರಿ ಅದು.
ಯಾಕ? ಪ್ಲಾಸ್ಟಿಕ್ ಇದ್ದಿತ್ತ.
ಮಾಸ್ತರ್ ಇನ್ನೊಂದು ಪ್ರಶ್ನೆ, ಈ ಸಲ ಎರಡು ಆನಿದ್ದು, ಎರಡು ಬಾಳೆಹಣ್ಣು ಬಿದ್ದಿತ್ತು, ಎರಡು ಆನೆ ಎರಡು ಬಾಳೆಹಣ್ಣು ತಿನ್ನಂಗಿಲ್ಲ.
ಕೇಳು. ಹಾ, ಎರಡು ಆನಿದ್ದು, ಎರಡು ಬಾಳೆಹಣ್ಣು ಬಿದ್ದಿತ್ತು. ಹುಚ್ಚ ನನ್ನ ಮಗನ, ಯಾಕಂದ್ರ ಅವು ಬಾಳೆಹಣ್ಣು ಪ್ಲಾಸ್ಟಿಕ್ ಇರ್ತಲ್ಲ, ಪ್ಲಾಸ್ಟಿಕ್.
ಹ್ಞೂ ಪ್ಲಾಸ್ಟಿಕ್ ಇತ್ತು, ಬಾಳೆಹಣ್ಣು ಒರಿಜಿನಲ್ಲೇ ಇದ್ದವ್ರಿ.
ಹಾ,
ಈ ಸಲ ಆನೆಗಳ ಪ್ಲಾಸ್ಟಿಕ್ ಇದ್ದು.
ಆನೆಗಳು ಪ್ಲಾಸ್ಟಿಕ್ ಅದು ಆಮೇಲೆ ನಾನು ಮರೆದಾರ ಏನು ಉಳಿಸಿ ಕೇಳಲೇ.
ಮಾಸ್ತರ್ ಲಾಸ್ಟ್ ಒಂದೇ ಪ್ರಶ್ನೆ,
ಹುಡುಗರು ಹೆಲ್ಪ್ ಮಾಡ್ತಿರಲ್ಲಪ್ಪ ಈ ಸಲ. ಕೇಳ ಮಗನ ಕೇಳ.
ಒಂದು ಬಾವಿ ಇತ್ರಿ, ಬಾವಿ ಬಾವ್ಯಾಗ ನಾಲ್ಕು ಕಪ್ಪಿದ್ದು, ನಿಮಗತ್ತೇನು ಇದ್ದು ರೀ, ನಾಲ್ಕು ಕಪ್ಪಿದ್ದು, ನಾಲ್ಕು ಕಪ್ಪ್ಯಾಗ ಒಂದು ಕಪ್ಪಿ ಸತ್ರ ಎಂಟು ಕಪ್ಪು ಉಳಿತು?
ಹಾ, ಒಂದು ಬಾವಿ ಇತ್ತು, ಒಂದು ಬಾವಿ. ನಾಲ್ಕು ಕಪ್ಪಿದ್ದು, ನಾಲ್ಕು ಕಪ್ಪಿ. ಹಾ ಹಾ, ನಾಲ್ಕು ಕಪ್ಪಿದ್ದು. ಹುಚ್ಚ ನನ್ನ ಮಗನ, ನಮ್ಮ ಹುಡುಗರು ಹೇಳ್ತಾವ, ನಾಲ್ಕರೊಳಗೆ ಒಂದು ಕಪ್ಪಿ ಸತ್ರ ಇಟ್ಟಳು ಮೂರು
ಅಪ್ಪೆ ಎಂಟು ಕಪ್ಪು ಉಳಿತಾವ?
ಮೂರು.
ಯಾ ನನ್ನ ಮಗ ಗಣಿತ ಕಲಿಸ್ಯ ನಿನಗೆ?
ಯಾಕೇನು?
ನಾಲ್ಕು ಕಪ್ಪು ಉಳಿತಾವ ಕಾಕ, ನಾಲ್ಕು ಕಪ್ಪೆ.
ಏ ಯಾಕೆ ಮಗನ?
ಹಂಗ ಸತ್ತ ಕಪ್ಪೆ ಯಾರು ನಿಮ್ಮ ಅಪ್ಪ ಎತ್ತೋಗಿತ್ತಾನ ಹೊರಗೆ?
ಹಾ, ಸತ್ತಿದ್ದು ಅಲ್ಲೇ ಇರ್ತಾನಪ್ಪ ಅದು.
ಎಲ್ಲ ಅದಕ್ಕೆ ಪಂಕ್ ಬಂದಿರ್ತಾವ, ಹಾರಿ ಹೋಗ್ತೈತ್ರಿ ಅದು.
ಹೋಗೋ ನಿನ್ನ ಮಂಜ ಹೋಗ್ಲಿ, ಅದು ಹೇಳೋರು ಹೇಳ್ಬೇಕು. ಏ
ತಪ್ಪು ತಿಳ್ಕೊಬೇಡ್ರಿ, ನಾ ಹಿಂಗೆ ಯಾಕೆ ಸುಮ್ ಸುಮ್ಮನೆ ಕುಡಿಯಂಗಿಲ್ರಿ.
ಹಾ,
ಹಿಂಗೆ ಯಾರೇ ಅಣ್ಣಗಳು ನಾಲ್ಕು ಮಂದಿ ಒತ್ತಾಯ ಮಾಡಿದ್ರೆ ಅಟ್ಟೆ ಕುಡಿತೇವೆ.
ಏ ಬೇರೆ ಕಡೆ ಬೇರೆ ಕಡೆ ಅಂತ ಒಳ್ಳೆ ಬುದ್ಧಿ ಬರ್ತೈತಿಲ್ಲ ನಿನಗ.
ಹಿಂಗೆ ಯಾರೇ ನಾಲ್ಕು ಮಂದಿ ಒತ್ತಾಯ ಮಾಡಿದ್ರೆ ಅಟ್ಟೆ ಕುಡಿತೇವೆ.
ಶಬಾಷ್ ಶಬಾಷ್ ಶಬಾಷ್.
ಅದಕ್ಕೆ ನಾಲ್ಕು ಮಂದಿ ಕೆಲಸಕ್ಕೆ ಇಟ್ಕೊಂಡಿನ್ರಿ, ಅದೇ ಒತ್ತಾಯ ಮಾಡಿ ಕುಡಿಸ್ಲಕ್ಕ
ಎದಕ್ಕ ಅಂದ್ರೆ ನೀ ಕುಡ್ಯಾವನ
ನಿದ್ದಿನೇ ಹತ್ತಂಗಿಲ್ಲ. ನಾರು ಏನು ಮಾಡ್ರಿ ಕರೆ ಹೇಳ್ರಿ, ಇಷ್ಟು ಯಾಕೆ ಕುಡಿಯತ್ತೀರಿ ನೀವು?
ಹೋಗೋ ಕರೆ ಯಾಕೆ ಕುಡಿಯಾಕತ್ತಿ? ಏನೋ ಒಂದು ಕಾರಣ ಇರ್ಬೇಕಲ್ಲ. ಏ ಯಾಕೋ ಮೊಣಕಾಲ್ ಹಚ್ಚಿದಿ?
ಎಷ್ಟೊಂದು ಹಗಲ ರಾತ್ರಿ ಯಾಕೆ ಕುಡಿಯಾಕತ್ತೀನಿ ಅಂದ್ರಿ, ನಾನು ಎಸ್ ಎಸ್ ಎಲ್ ಸಿ ಒಳಗೆ ಒಂದು ಹುಡುಗಿನ ಲವ್ ಮಾಡಿದ್ದೆ.
ಯಾಕೆ ಕುಡಕತ್ತಿಪ್ಪ? ತಣ್ಣಗಾತು.
ಲವ್ ಸಕ್ಸಸ್ ಆಗಲಿಲ್ರಿ.
ಪಾರಿವಾಳ ಗೋಯಿಂಗ ಪಾರಿವಾಳ ಹಾರ್ತ.
ನನ್ನ ಕೈ ಕೊಟ್ಟು ಹೋದಲ್ರಿ ಆಕಿ. ಆಕಿನ ಮರಿಬೇಕಂತ ಇವತ್ತು ಹಗಲ ರಾತ್ರಿ ಪೂರ್ತಿ ಕುಡಿಯಾಕತ್ತೀನಿ. ಒಟ್ಟ ಆಕಿನ ಮರಿದಾಗವಲ್ರಿ, ಒಟ್ಟ ಆಕಿನ ಮರಿದಾಗವಲ್ರಿ, ಒಟ್ಟ ಆಕಿನ ಮರ್ಯಾದೆ
ಒಟ್ಟಾಕಿನ ಮರಿದಾಗಲ್ಲು, ಒಟ್ಟಾಕಿನ ಮರಿದಾಗಲ್ಲು. ಯಾರಲೇ ಹುಡುಗಿ?
ಅದ್ಯಾಕೆ ಯಾರ ಹತ್ರ ನೆನಪಾಗಲಾಗಿದ್ರಿ?
ಯಾ ನಮನೆ ಖಬರ್ಗಟ್ ಲವ್ ಮಾಡಿ ಒಲೆ. ತಮ್ಗಳ ಅಂಡುಗಳ ನಿಮಗೆ ಕೈ ಮುಗಿದು ಕೇಳ್ತೀನಿ, ಈ ಲವ್ ಗಿವ್ ಅಂತ ಒಟ್ಟ ಹುಡುಗಿಯರಿಂದ ಬೆನ್ನತ್ತಿ ಹೋಗಾಕ ಹೋಗ್ಬ್ಯಾಡ್ರಿ.
ಆ ಒಟ್ಟ ಹುಡುಗ್ಯಾರ ಬೆನ್ನತ್ತಿ ಹೋಗ್ಬ್ಯಾಡ್ರಿ. ನಿಮ್ ಹಿಂದೆ ಹುಡುಗ್ಯಾರ ಬಂದ್ರ ಕರ್ಕೊಂಡು ಹೋಗ್ರಿ ನಡಿ.
ಹಾ
ಅದ ಅಲ್ಲ, ಹುಡುಗಿ ಭಾಳ ಸ್ಟ್ರಿಕ್ಟ್ ಇದ್ದಳು, ಆಕೆ ಅವ್ರ ಅವನ್ನ ಕರ್ಕೊಂಡು ಬಂದಳಂದ್ರ ನೀವು ನಿಮ್ಮ ಅಪ್ಪನ ಕರ್ಕೊಂಡು ಹೋಗ್ರಿ.
ಹಾ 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 ಏನು ಲೇದು?
ಆರಾಮ್ರಿ
ಆರಾಮ್ ಆರಾಮ್. ಏ ಮುದ್ದೇಶ, ಏನ್ ಬಾಗಲಾಕ್ ತಗೊಂಡಿದ್ದೆ?
ಆರಾಮ್ರಿ. ಏ ನಮ್ಮ ಆಯಿ ಪಾಯಸ ಮಾಡ್ಯಾಳ್ರಿ, ಪಾಯಸ
ಪೈಸಾ
ಎಂದರೆ ಕುಡ್ದಿಲ್ಲ ಮರ ಏಟು ಬರಿಗೈತಿ ಅಲ್ಲ.
ಲೇ, ಗಸಗಸಿ ಪೈಸಾ ಕೊಡ್ಲಾರ ಎಷ್ಟು ದಿವಸ ಆತು ಮುದ್ದೇಶ?
ಏ ಕುಡಂಗಿಲ್ರಿ, ಏ ಕೊಡ,
ಏ ಮಗನ ಕೊಡ. ಏ ನೀ ಒಬ್ಬನೇ ಕೊಡ್ಬೇಕಂತ ಮಾಡಿ ಏನ ಮಗನ?
ಏ ಕುಡಿಬೇಡ್ರಿ.
ಹಾ ಆ ಏನು ಗಮ್ಮ ಅಂತದ್ರಿ ಗಸಗಸಿ ಪಾಯಸ.
ಗುಟ್ಟು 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 ಕುಡಿತಪ್ಪ ಹುಚ್ಚು ಮಾಸ್ತರ.
ಓ
ಬಾರಿ ಐತ್ರಿ, ಚಲೋ ಐತಿಲ್ರಿ.
ಏ ಭಾರಿ ಇತ್ತು, ಏ ಮಸ್ತ್ ಇತ್ತು,
ಅದೇ ನಮ್ಮನೆ ರೀ, ನಮ್ಮ ಎಮ್ಮಿಯವ್ರಿ ಭಾರಿ ಐತಲ್ರಿ, ಚಲೋ ಚಲೋ ಐತಲ್ರಿ.
ಚಲೋ ಐತಿ.
ಒಂದು ನಮ್ಮನೆ ರೀ, ನಮ್ಮ ಎಮ್ಮಿಯವ್ರಿ ಚಲೋ ಇದ್ದಿದ್ದಿಲ್ರಿ, ಚಲೋ ಇದ್ದಿದ್ದಿಲ್ರಿ.
ಏ ಚಲೋ ಐತಲ್ಲ. ಏ ಚಲೋ ಐತಲ್ಲ. ಏ ಕುಡ್ದವ್ ನಾನ ನೀನ.
ತಂದವ್ ನಾನು ಚಲೋ ಇದ್ದಿದ್ದಿಲ್ರಿ, ಚಲೋ ಇದ್ದಿದ್ದಿಲ್ರಿ.
ಲೇ ಚಲೋ ಇತ್ತು. ಏ ಹೆಂಗ್ ಚಲೋ ಇಲ್ಲ ಅಂತೀಯಪ್ಪ?
ಹೆಂಗಂದ್ರ ನಮ್ಮ ಆಯಿ ಪೈಸಾ ಮಾಡಕ್ ಒಲಿ ಮ್ಯಾಗಿಟ್ಟು ಎಲ್ಲೇ ಹೊರಗಡೆ ಹೋಗಿದ್ದಳ್ರಿ.
ಹ
ಹೊರಗಿನ ಒಂದು ಕಜ್ಜಿ ನಾಯಿ ಬಂದು ಅದ್ರಾಗ ಲಚ್ಚ ಲಚ್ಚ ಬಾಯಿ ಹಾಕಿದ್ರಿ. ಅದು ಚಲಿ ಬಾತ್ ನನ್ನ ಕೈಯಾಗ ಕೊಡಾಡ್ರಿ, ಬ್ಯಾಡ ಅಂದ್ರೆ ಕಸ್ಕೊಂಡು ಕುಡಿದ್ರಿ ನೀವು.
ಅಂದ್ರಿದು ನಾಯಿ ಬಾಯಿ ಹಾಕಿದ್ದ.
ನಾಯಿ ಬಾಯಿ ಹಾಕಿದ್ರು.
ಏ
ಏ ಬೀಸುವ ಬಿರುಗಾಳಿಯನ್ನು ಸಹಿಸಬಲ್ಲೆ, ಗುಡುಗು ಮಿಂಚು ಸಿಡಿಲನ್ನು ಸಹಿಸಬಲ್ಲೆ, ಸಮುದ್ರದ ಅಲೆಯನ್ನು ಸಹಿಸಬಲ್ಲೆ, ಆದ್ರೆ ಈ ಚಂಬು ಹೋಗಿದ್ ಮಾತ್ರ ನಾ ಸಹಿಸಂಗಿಲ್ರಿ.
ಹಾ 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 ಯಾಕೋ ಜೋಕುಮಾರ
ಯಾಕಂದ್ರೆ ಮುಂಜಾನೆ ಎದ್ದು ನಮ್ಮ ಆಯಿಗೆ ಸಂಡಸ್ಕೊಲಕ್ಕದು ಒಂದೇ ಇರುವುದು, ಸಂಡಸ್ಕೋಗು
ಅಂದ್ರಿದು ಸಂಡ ತಿರುಗಲೇ ಗುರುದ್ರೋಹಿ ವೆಂಕಟರಮಣ ಗೋವಿಂದ, ತಿರುಪತಿ ವೆಂಕಟರಮಣ ಗೋವಿಂದ, ಶಿವಸಾಂಬ ಜಯ ನಮ ಪಾರ್ವತಿ ಶಿವ ಹರ ಹರ.
ಬರ್ರಿ, ಒಂದು ಜೋರಾದ ಚಪ್ಪಾಳೆ ನಾವು ಮಾಡಿದ ತಮಾಷೆಗೋಸ್ಕರ. ಯಾರು ಕುಡಿತಿರಲ್ಲ ಅಣ್ಣ ತಮ್ಮಂದ್ರಲ್ಲಿ ಕೈ ಮುಗಿದು ಹೇಳ್ತೀನಿ, ದಯವಿಟ್ಟು ಯಾರು ಕುಡಿಯಕ್ಕೆ ಹೋಗ್ಬೇಡ್ರಿ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿರಲಿ.
ಜೈ.